ವಿನಾಯಕ ವರ ಪ್ರಸಾದಿಸೋ ಗಜಾನನ.
ಹರಿದು ಬನ್ನಿ ಕಾವೇರಿ, ಪಂಪನೋದುವ ನಿನ್ನ ನಾಲಿಗೆ ಕನ್ನಡ.
ನಾಗರಿಕರ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರೇ, ಎಲ್ಲ ನಮ್ಮ ಹಿರಿಯ ನಾಗರಿಕರೇ, ವೇದಿಕೆ ಮೇಲೆ ಇರುವಂಥ ಎಲ್ಲ ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಕನ್ನಡ ಅಭಿಮಾನಿಗಳೇ, ನನ್ನೆಲ್ಲ ಸ್ನೇಹಿತರೆ, ತುಂಬ ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯ. ಅಗರ ಗ್ರಾಮ ಅಂತ ಹೇಳಿದ್ರೆ ಒಂದು ರೀತಿಯ ಮಿನಿ ಅಯೋಧ್ಯೆ ಇದ್ದಾಗೆ. ಸುಮಾರು 25ಕ್ಕಿಂತ ಹೆಚ್ಚು ಮಂದಿರಗಳನ್ನ ಹೊಂದಿರುವಂಥ ಯಾವುದಾದ್ರೂ ಗ್ರಾಮ ಇದ್ರೆ ಅದು ಅಗರ ಗ್ರಾಮ ಮಾತ್ರ. 100 ಅಡಿಗಿಂತ ಹೆಚ್ಚು ಎತ್ತರ ಇರುವಂಥ ಆಂಜನೇಯ ಸ್ಟ್ಯಾಚು ಇರುವಂಥದ್ದು ನಮ್ಮ ಈ ಒಂದು ಕ್ಷೇತ್ರಕ್ಕೆ ಒಂದು ರೀತಿಯ ಹೆಬ್ಬಾಗಿಲು.
ಈಗ ಸಂಘದ ಕಾರ್ಯ ಹಾಗೂ ಲಕ್ಷ್ಮಣರವರಿಂದ ನೆನಪಿನ ಕಾಣಿಕೆ, ಹಾಗೆ ಲಕ್ಷ್ಮಣರವರಿಂದ ಫಲಪುಷ್ಪ.
ಹಾಗಾಗುವುದು ದೇವರಿವಳು ಕಾಪಾಡೋ ಗುರು ಇವಳು. ಬೆಣ್ಣೆನ ತಿಂದಂತೆ. ಪ್ರೀತಿ ಹಂಚಿರುವ ಜೊತೆಗೆ ಅಪ್ಪನ ಹಾಗೆ.
ಅಂಜಿಕೆಗಾಯೋ ಹೀಗೆ ನಿನ್ನನ್ನು ಪಡೆದ ನಾವು ಪುನೀತ.
ಆರೋಗ್ಯಕ್ಕೆ ಹಾನಿಕರ. ತುಂಬಾ ಹುಡುಗಿರ ನಂಬರ್ ನೆನಪಿಟ್ಕೋಬಾರ್ದು ತಂದೆ, ಹೃದಯಕ್ಕೆ ಹಾನಿಕರ. ನಿನ್ನೆ ಸಿಕ್ಕೋಳ ಮುಂದೆ ಮೊನ್ನೆ ಇದ್ದೋಳು ಬಂದ್ರೆ, ನಿನ್ನೆ ಸಿಕ್ಕೋಳ ಮುಂದೆ ಮೊನ್ನೆ ಇದ್ದೋಳು ಬಂದ್ರೆ.
ಸುಮಾರು ನಾವೊಂದು 20 ವರ್ಷದಿಂದ ರಾಜ್ಯೋತ್ಸವ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಬಡ ಮಕ್ಕಳಿಗೆ ಹೆಚ್ಚಿನ ಕನ್ನಡದಲ್ಲಿ ಹೆಚ್ಚಿನ ಅಂಕ ಪಡೆದ ಮಕ್ಕಳಿಗೆಲ್ಲ ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ. ಮತ್ತು ಆರೋಗ್ಯ ಶಿಬಿರ ಮಾಡಿದ್ದೀವಿ, ಕನ್ನಡಕ ಉಚಿತ ಕನ್ನಡಕ ಕೊಟ್ಟಿದ್ದೀವಿ. ಆಮೇಲೆ ರಕ್ತದಾನ ಶಿಬಿರ ಮಾಡಿದ್ದೀವಿ. ಇದೇ ರೀತಿ ಕೆಲವು ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾನೆ ಇದ್ದೀವಿ ವರ್ಷ ವರ್ಷ ಪೂರ್ತಿ ಆ ರೀತಿ.
ಸಮಸ್ತ ನಾಗರಿಕರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ, ನಾವು ಏನು ನಮ್ಮ ಅಗರ ನಾಗರಿಕ ಹಿತ ರಕ್ಷಣಾ ವೇದಿಕೆ ಮತ್ತು ಹಿಂದೂ ಸೇನೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ರಾಜ್ಯೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು ದಿವಸದ ಕಾರ್ಯಕ್ರಮ ಇತ್ತು. ಬೆಳಿಗ್ಗೆ ಧ್ವಜಾರೋಹಣ ನೆರವೇರಿಸಿದ್ದಾರೆ. ನಗರದ ಎಲ್ಲ ಪ್ರಮುಖ ಗಣ್ಯರು ಎಲ್ಲ ಆಗಮಿಸಿ ಬೆಳಗಿನ ಕಾರ್ಯಕ್ರಮವನ್ನು ಮುಗಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಬೆಳಿಗ್ಗೆ ಅನ್ನದಾನ ಇತ್ತು. ಪ್ರತಿ ವರ್ಷದಂತೆ ಈ ವರ್ಷ ಸಹ ಸರ್ಕಾರಿ ಶಾಲಾ ಮಕ್ಕಳಿಗೆ ಅತಿ ಹೆಚ್ಚು ಅಂಕ ಪಡೆದವರಿಗೆ ಒಂದು ಪ್ರೋತ್ಸಾಹ ದಾನ ನೀಡ್ತಾ ಬರ್ತಾ ಇದ್ದೇವೆ. ಹಾಗೆ ಈಗ ಈ ಒಂದು ಕಾರ್ಯಕ್ರಮ ಮನೋರಂಜನಾ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಶಾಸಕರಾದ ಸತೀಶ್ ರೆಡ್ಡಿ ಅವರ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಹಾಗೆ ಮಾಜಿ ರಾಜ್ಯಸಭಾ ಸದಸ್ಯರಂತ ಶ್ರೀಯುತ ಡಿ ಕುಪೇಂದ್ರ ರೆಡ್ಡಿ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಸೊ ನಾವು ಅವರ ನಿರೀಕ್ಷೆ ಇದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಹೇಳಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನನ್ನ ಹೆಸರು ಗೋಪಾಲ್ ಅಂತ, ಅಧ್ಯಕ್ಷರು, ರಕ್ಷಣಾ ವೇದಿಕೆ, ಹಿತರಕ್ಷಣಾ ವೇದಿಕೆ, ಅಗರ ಗ್ರಾಮ, HSR layout. ನಾವು ಸಂಘ ಸ್ಥಾಪನೆ ಮಾಡಿರೋದು ಕನ್ನಡ ಭಾಷೆ ಅನ್ನೋದು ಎಲ್ಲ ಅಳಿಸೋಗ್ತಾ ಇದೆ. ಅದನ್ನ ನಾವೆಲ್ಲ ಸ್ವಲ್ಪ ಈ ಸಂಕೇತ ಉಳಿಸೋಣ ಅನ್ನೋ ಒಂದು ಸಂಕೇತವಾಗಿ ನಾವು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರ ಹೆಸರಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡೋದು, ಆಮೇಲೆ ಹೆಚ್ಚಿನ ಸಂಖ್ಯೆ ಪಡೆದಿರ್ತಕ್ಕಂಥ ಅವರಿಗೆ ಉತ್ತೇಜನ ನೀಡತಕ್ಕಂಥದ್ದು, ಆಮೇಲೆ ರಾಜ್ಯೋತ್ಸವ ವಿಜೃಂಭಣೆಯಿಂದ ಮಾಡಿ ಈ ಕನ್ನಡ ಶಕ್ತಿಯನ್ನ ತೋರಿಸೋದಕ್ಕೆ ಎಲ್ಲಾನು ಈ ರಾಜ್ಯೋತ್ಸವನ ನಾವು ಮಾಡ್ತಾ ಇದ್ದೀವಿ.
ಎಲ್ಲರೂ ನೋಡ್ತಾ ಇದ್ದಾರೆ. ಅದಕ್ಕೆ ನಾವೇನು ಉದ್ದೇಶನ ಕೊಡೋದು, ಯಾಕೆ ಮಾಡ್ತಾ ಇದ್ದೀವಿ ಅಂತ ಕೇಳ್ತಾರೆ ಪಕ್ಕದವರು. ನಾವು ಕನ್ನಡನ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ. ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ನೀರು ಕುಡಿದು, ಇಲ್ಲೇ ಇದು ಮಾಡ್ಕೊಂಡಿದ್ದು, ಇವರು ಬೇರೆ ಭಾಷೆಗೆ ಇದು ಕೊಟ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂದ್ರೆ ನಮ್ಗೆ ಅದೊಂದು ಬೇಜಾರು. ಅದಕ್ಕೋಸ್ಕರ ಈ ಸರ್ಕಾರ ಚೆನ್ನಾಗಿ ಒಂದು ಇದು ಮಾಡಿಕೊಟ್ಟಿದ್ದಾರೆ. ಇದರಿಂದ ಈಗ ಬೆಳಗ್ಗೆ ನಾವು ಇದು ಮಾಡಿದ್ವಿ, ಲಘು ಉಪಹಾರ ಕೊಟ್ಟರು ಎಲ್ಲರಿಗೂ ರಾಜ್ಯೋತ್ಸವ.
ಬಾಳ್ಗೆ ಜೈ ಕರ್ನಾಟಕ.
ಜೈ ಭುವನೇಶ್ವರಿ ತಾಯಿಗೆ, ಗಲ್ಗೆ, ಗಲ್ಗೆ.